ಸರೋಜಮ್ಮನ ಎಲ್ಲಿ ಸಿಕ್ಕಿದ್ಲು?
ನಿಧಾನ ನಿಧಾನವಾಗಿ ಮಾತಾಡು.
ಯಾಕೆ, ಏನಾಯ್ತು?
ಸರೋಜಮ್ಮನು ಮಲ್ಲಿ ಸಮಾಧಿ ಮೇಲೆ ಮಲ್ಕೊಂಡಿದ್ಲು.
ಏನು ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ?
ಹ್ಞೂ, ಆ ಬುದ್ಧಿವರು ಇದ್ರಲ್ಲ ಸೀನಪ್ಪನವರು, ಅವ್ರೇನ ತಿರ್ಗಿ ಸರೋಜಮ್ಮನ ಹೆಚ್ಚು ಕಡಿಮೆ ಮಾಡಿಬಿಟ್ಟಾರು ಅಂತ ನಾನು ಅದಕ್ಕೆ ಅವಾಗ ಹೇಳಕ್ಕೆ ಹೋಗಿಲ್ಲ, ಸುಳ್ಳು ಹೇಳಿದ್ದು.
ಮಲ್ಲಿ ಸಮಾಧಿ ಮೇಲೆ ಈ ಅಮ್ಮನ ಯಾಕೆ ಮಲ್ಕೊಂಡಿದ್ಲು?
ನಂಗೂ ತಿಳಿದಮ್ಮೆ, ನಂಗೂ ತಿಳಿದು ಏನಂತ.
ಇನ್ಯಾರು ನೋಡಿದ್ರು?
ಚೌಡು ನೋಡಿದ್ನು, ಹೇಳಲ್ಲ ಬಿಡು. ಹಾಂ, ಸೀನಪ್ಪನವ್ರ್ಗ ಹೇಳಲ್ಲ ಅವನು, ಏನು ಹೇಳಕ್ಕೆ ಹೋಗಲ್ಲ, ಅವ್ನಿಗೇನು ತಿಳಿತದೆ. ನಾನು ಅದಕ್ಕೆ ನೋಡಿದ ತಕ್ಷಣ ಎತ್ಕೊಂಬಂದ್ಬಿಟ್ಟೆ. ಇನ್ನೇನ ನೋಡಿ ಯಾರಾದರೂ ಹೋಗಿ ಹೇಳಿದ್ರೆ ಸುಮ್ಮನೆ ಬಿಡ್ತಾನ?
ಅಲ್ಲ, ನಮ್ಮ ಒಟ್ಟಿಗೆಲ್ಲ 20 ಜನ ಇವ್ರೆ, ಅವ್ರಿಗೆಲ್ಲ ಕಾಟ ಕೊಡ್ತಿದ್ದು ಮಲ್ಲಿ ಈ ಸೀನಪ್ಪನಿಗೆ ಯಾಕೆ ಕಾಟ ಕೊಡ್ತಾವಳೆ? ಹಾಂ?
ಏನೋ ನಂಗೂ ತಿಳಿದು.
ಕಾಲು ಜಾರಿ ಒಳಕ್ಕೆ ಬಿಟ್ಟೋಗಿರೋದು ಇವಳು. ಈ ಅಪ್ಪನ ಏನಾದರೂ ಹೆಚ್ಚು ಕಡಿಮೆ ಮಾಡ್ಬಿಟ್ನಾ?
ಏನೋ ನನಗೂ ತಿಳಿತಾ ಇಲ್ಲ. ಯಾಕಂದರೆ ಚೌಡಪ್ಪನೂ ಮಲ್ಲಿ ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರಲ್ಲ, ಮದುವೆ ಆಗ್ಬೇಕಂತಿದ್ರಲ್ಲ, ಅದಕ್ಕೇನು ಹೆಚ್ಚು ಕಮ್ಮಿ ಮಾಡ್ಬಿಟ್ನಾ? ಅದಕ್ಕೇನೋ ನಮ್ಮ ಮಲ್ಲಿ ಬಂದು ಇವನ್ಗೆ ಕಾಟ ಕೊಡ್ತಾವಲ್ಲ.
ಒಂದು ಕಡೆ ನಂಬೋ ಮಾತಲ್ಲ, ಇನ್ನೊಂದು ಕಡೆ ನೋಡಿದ್ರೆ ಸರೋಜಮ್ಮನೋಗಿ ಮಲ್ಲಿ ಮಶಾನ್ ಮೇಲೆ ಮಲ್ಕೊಂಡಿದ್ಲು ಅಂತ ಹೇಳ್ತಾ ಇದ್ದೀರಾ. ಏನಪ್ಪ ಇದು ಆಶ್ಚರ್ಯ?
ಏನೋ ಆ ಭಗವಂತನೇ ಬಲ್ಲ. ಸರೋಜಮ್ಮನ ಎತ್ತೇಳಿ ಆಮೇಲೆ ಏನಂತ ವಿಚಾರಿಸೋಣ. ಅಲ್ಲಿವರೆಗೂ ಯಾರ ಹತ್ರ ಹೇಳ್ಬೇಡ ಸರೋಜಮ್ಮನು ಮಲ್ಲಿ ಮಶಾಣ ಮೇಲೆ ಇದ್ದಿದ್ದು, ಆಯಿತಾ? ಇನ್ನು ಆಯಮ್ಮನಿಗೆ ತೊಂದರೆ ಗಿಂದ್ರೆ ಮಾಡಿಬಿಟ್ಟಾನು, ಇನ್ನು ನಮಗೂ ತೊಂದರೆ ಮಾಡ್ತಾನೆ. ನಾವಿಲ್ಲಿ ಬಿಟ್ಟರೆ ಬೇರೆ ಜಾಗದಾಗ ಬದುಕಕ್ಕೆ ನಮ್ಗೆ ವಿಧಿ ಇಲ್ಲ. ಇನ್ನು ಅವ್ರನ್ನ ಎದುರಾಕೊಂಡ್ರೆ ನಾವೇನು ಮಾಡೋದು? ವಯಸ್ಸಾಗಿರೋ ಜೀವಗಳು, ಹಾಂ, ಆ ಎಳೆ ಮಗುನ ಹಾಕೊಂಡು ನಾವು ಎಲ್ಲಿಗೆ ಹೋಗೋದು? ಅದಕ್ಕೆ ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾ ಇರಲಿ, ಏನು ಮಾಡೋಕ್ಕಾಗಲ್ಲ. ನಂಗೆ ಆ ಮಲ್ಲಿ ಸತ್ತಾಗಿ ಅನುಮಾನ ಇತ್ತು, ಸೀನಪ್ಪನೇ ಏನೋ ಮಾಡಿರೋದು ಅಂತ. ಆದರೆ ಎದುರಿಸೋ ಧೈರ್ಯ ಇಲ್ಲಲ್ಲ.
ನನ್ನ ಮಗಳಿತ್ತಿದ್ರೆ ಇವತ್ತು ಗಂಡು ಮಗು ಗಂಡು ಮಗು ಇದ್ದಂಗಿರೋಳು. ಏನು ಮಾಡೋಕ್ಕಾಗಲ್ಲ.
ತಿರುಗಿ ಏನೇನೋ ಬಂದಿದ್ನ ಸೀನಪ್ಪನ?
ಇಲ್ಲ, ಬಂದಿಲ್ಲ ಬಂದಿಲ್ಲ. ದ್ಯಾವಪ್ಪ ನೀನು ಮದುವೆ ಮಾಡ್ಕೊಂಬರ್ತೀನಿ ಅಂತ ಹೇಳ್ದ.
ಅವ್ರ ಜೀವನ ಅವ್ರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ ಬಿಡು, ಅವ್ರಿಗಿಷ್ಟ ಬಂದಂಗೆ ಬದುಕಂಡ್ಲಿ. ಹಂಗೆ ಬದುಕಬೇಡ ಹಿಂಗೆ ಬದುಕಬೇಡ ಅಂತ ಹೇಳಕ್ಕೆ ನಾವ್ಯಾರು? ನಾವ್ಯಾರು ಹೇಳು? ಮಗುನ ಮಾತ್ರ ಕೊಡಲ್ಲ, ನಮ್ಮ ಪ್ರಾಣ ಇರೋವರೆಗೂ ಸಾಕೋಣ, ಅದ್ರ ಮೇಲೆ ಅವನ ಹಣೆ ಬರ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಕೆಲವೊಂದು ಹಳೆ ಪಾತ್ರಗಳು ಇದರಲ್ಲಿ ತೊಗೊತಾ ಇದ್ದೀನಿ, ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಮತ್ತೆ ಮತ್ತೆ ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಪಾತ್ರಗಳು ಇವಾಗಲೇ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದಕ್ಕೆ ಹಳೆ ಪಾತ್ರಗಳನ್ನ ಇದರಲ್ಲಿ ತೊಗೊತಾ ಇದ್ದೀನಿ, ದಯವಿಟ್ಟು ಯಾರು ಕನ್ಫ್ಯೂಸ್ ಆಗಬೇಡಿ.
ಮಾವ.
ಓ ದ್ಯಾವಪ್ಪ,
ಓ, ಮದುವೆ ಮಾಡ್ಕೊಂಬಂದ್ಬಿಟ್ಟಿದ್ಯಲ್ಲಪ್ಪ. ಹ್ಞೂ ಮಾವ, ಮದುವೆ ಮಾಡ್ಕೊಂಬಂದಿದ್ದೀನಿ. ಓ, ಲಕ್ಷಣವಾಗವಳಪ್ಪ, ಲಕ್ಷಣವಾಗವಳೆ. ಮಾವ, ನನ್ನ ಮಗನ ಕೊಟ್ರಿ, ನಾನು ಕರ್ಕೊಂಡು ಹೋಗ್ತೀನಿ. ಇವಾಗ ನನ್ನ ಹೆಂಡತಿ ಬಂದವಳೆ, ನೋಡ್ಕೊಂತಾಳೆ.
ಇಲ್ಲಪ್ಪ, ಇಲ್ಲ ಇಲ್ಲ, ಮಗುನ ಮಾತ್ರ ಕೇಳಬೇಡ ನೀನು, ಮಗುನ ಮಾತ್ರ ಕೇಳಬೇಡ, ಮಗುನ ನಾವೇ ಸಾಕಂತೀರಿ.
ಅತ್ತೆ, ನನ್ನ ಮಗುನ ನನಗೆ ಕೊಟ್ಬಿಡ್ರಿ, ನಾನೇ ಸಾಕಂತೀನಿ.
ಇಲ್ಲ ಇಲ್ಲ, ನಾವು ಮಾತ್ರ ಮಗುನ ಮಾತ್ರ ಕೊಡಲ್ಲಪ್ಪ. ಇವಾಗ ಹೊಸ್ದಾಗಿ ಮದುವೆ ಆಗಿದ್ದೀರಿ, ಯಾಕೆ ಸುಮ್ಮನೆ ನಿಮಗೆ ತೊಂದರೆ? ನಿಮ್ಮ ಪಾಡಕ್ಕೆ ನೀವು ಜೀವನ ಮಾಡೋಗ್ರಪ್ಪ.
ನನ್ನ ಹೆಂಡ್ತಿವು ಒಂದು ಮೂರ್ನಾಲ್ಕು ಸೀರೆ ಇದ್ವಲ್ಲ, ಅವು ಕೊಡ್ರತ್ತೆ, ಕೊಡ್ರಿ, ಇವಳಿಗೆ ಬೇಕು.
ಅವ ಇಲ್ಲಪ್ಪ, ಅವು ಸೀರೆಗಳು ಅವತ್ತ ಬಿಸಾಕ್ಬಿಟ್ಟೆನಲ್ವಾ?
ನೀವು ಬಿಸಾಕೋದು? ಕೊಡ್ರತ್ತೆ, ಕೊಡ್ರಿ. ಏನಕ್ಕೆ ಕಂಡಿದ್ದೀರಾ ಸೀರೆಗಳನ್ನ? ನಾವು ಆವತ್ತೆ ಬೆಂಕಿ ಹಾಕ್ಬಿಟ್ರಪ್ಪ, ಎಮ್ಮನ್ನ ಮಣ್ಣು ಮಾಡ್ಕೊಂಬಂದಿದ್ದ ದಿವಸನೇ.
ಯಾರಪ್ಪ, ಯಾವ ಊರು?
ಇಲ್ಲ, ಪಕ್ಕದಾಗೆ ನಾವು ಸೌದೆ ಗೊತ್ತಿರಲ್ಲ, ಅಲ್ಲೋಳು.
ಏನಮ್ಮ ನಿನ್ನ ಹೆಸರು? ಕನಕ. ಹ್ಞೂ, ಚೆನ್ನಾಗದಮ್ಮ, ಚೆನ್ನಾಗದೆ ಹೆಸರು. ಹೋಗ್ರಮ್ಮ, ಹೋಗ್ರಿ, ಭಗವಂತನು ಒಳ್ಳೇದು ಮಾಡಲಿ, ಹೋಗ್ರಿ.
ಎಲ್ಲಿಗೆ ಹೋಗೋದತ್ತೆ? ನಿನ್ನ ಮಗಳಿದ್ದಾಗ ನಾವು ಈ ಗುಡಿಸ್ಲಾಗೆ ತಾನೇ ಇದ್ದಿದ್ವು, ಇವಾಗ ಎಲ್ಲಿಗೆ ಹೋಗೋಣ ನಾವು? ಹೋಗ್ರಿ ಹೋಗ್ರಿ ಅಂತಂದರೆ ಎರಡು ಗುಡಿಸ್ಲವೆ ಅಂತ ಹೇಳಿದ್ಕೆ ಅವ್ರ ಅಪ್ಪನು ನನ್ಗೆ ಕೊಟ್ಟು ಮದುವೆ ಮಾಡಿದ್ದು.
ಅದಂಗಲ್ಲಪ್ಪ, ನಿನ್ನ ಮನೆ ಅಂತ ಒಂದು ಅದಲ್ಲ, ಅಲ್ಲೇ ಇರ್ಬೋದಲ್ಲ.
ನನ್ನ ಮನೆ ಸೋರ್ತಾ ಇದೆ, ಹುಲ್ಲು ಒದಿಸ್ಬೇಕು. ಈ ಸತಿ ಬೇಸಿಗೆ ಬಂದಾಗ ಒದಿಸ್ತೀನಿ. ನಾವು ಈ ಸದ್ಯಕ್ಕೆ ಈ ಮನೆಗೆ ಇರ್ತೀರಿ. ನಿಮ್ಮ ಮಗಳಿದ್ದಾಗ ಈ ಮನೆಗೆ ತಾನೇ ನಾವು ಇತ್ತಿದ್ವು, ಇವಾಗ ಯಾಕೆ ಹೋಗ್ರಿ ಹೋಗ್ರಿ ಅಂತ ಇರೋದು?
ಹ್ಞೂ, ಆಗ್ಬೋದಪ್ಪ, ಆಗ್ಬೋದು ಆಗ್ಬೋದು. ಇಲ್ಲೇ ಇರ್ತಾರಂತೆ,
ಹಾಂ.
ಇಲ್ಲೇ ಇರ್ತಾರಂತೆ.
ಹ್ಞೂ ಹ್ಞೂ
ಹ್ಞೂ, ಸರಿನಪ್ಪ, ಹೋಗ್ರಿ.
ಬಾರೆ ಕನಕ. ಓಹೋ, ಏನೋ ದೇವಪ್ಪ, ವಾ ಬುದ್ಧಿವರೇ, ಮದುವೆ ಮಾಡ್ಕೊಂಬಂದಿನಾ? ಹ್ಞೂ, ಮದುವೆ ಮಾಡ್ಕೊಂಬನ್ನಿ. ಹಿಡಿಯೋದು ಇದ್ದಿದ್ಯಾ, ಸರಿಯಾಗಿರೋದೇ ಇದ್ದಿದ್ಯಾ ಬಿಡು. ಹ್ಞೂ, ಗಾಳಿಗೆ ಚೆನ್ನಾಗಿರೋ ಮೀನ ಸಿಕ್ಕದೆ. ಏನೋ ನಿಮ್ಮಂಥವ್ರ ಆಶೀರ್ವಾದ. ಹ್ಞೂ, ದೊಡ್ಡವ್ರ ಆಶೀರ್ವಾದ. ಏನೋ ಹೆಸರು?
ಕನಕ. ಹ್ಞೂ, ಕನಕ ಅಂತ, ಕನಕಾಂಬರಿ ನನ್ನ ಹೆಸರು. ಎಲ್ಲರೂ ಕನಕ ಕನಕ ಅಂತ ಕೂಗ್ತಾರೆ.
ಓ, ಕನಕಾಂಬ್ರ ಹೂವು ಇದ್ದಂಗೆ ಇದೆಯಾ ಬಿಡು. ಹ್ಞೂ, ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ. ಎಲ್ಲಿರ್ತೀರೋ? ಇಲ್ಲ ಇಲ್ಲ, ನಮ್ಮನೆಗೆ. ನಾವು ಫಸ್ಟಿಂದ ಎಲ್ಲಿದ್ರೆ ಅಲ್ಲೇ ಇರ್ತೀರಿ. ಹೌದಾ, ಸರಿ ಸರಿ, ಆಯ್ತು.
ಬಾ, ಹೋಗೋಣ ಬಾ.
ಸಾಯಂಕಾಲ ಎಣ್ಣೆ ಗಿಣ್ಣೆ ಏನನ? ಅಲ್ಲ, ಮದುವೆ ಮಾಡ್ಕೊಂಬಂದಿರೋ ನೀನು, ಹಾಂ, ನೀನು ಕೊಡಬೇಕಾಗಿರೋದು ಎಣ್ಣೆ, ನನಗೆ ಕೇಳ್ತಾ ಇದೆಯಲ್ಲ. ಏ, ನಮ್ಮ ಹತ್ರ ಎಲ್ಲ ಎಲ್ಲಿ ಬರ್ತದೆ ಎಣ್ಣೆ? ಹಾಂ, ಅಷ್ಟು ಕಾಸು ನೀವೇ ಏನನ ಕೊಟ್ಟರೆ ನಾಳೆ ಕೆಲಸ ಮಾಡಿ ತೀಸ್ಬಿಡ್ತೀನಿ. ಆಯ್ತು ಬಿಡು, ಆಯ್ತು ಬಿಡು, ಕೊಡೋಣ ಬಿಡು. ಬಾ, ನಾಳೆ ಯಾವಾಗ ನಾನು ಅನ್ನ ಮಾಡಿ ಸಿಗ್ತೀನಿ, ಊಟ ತಿನ್ಕೊಂಬರೀರಂತೆ. ಅನ್ನ ಅನ್ನ, ಓ, ಅನ್ನ ಮಾಡಿಸ್ತೀರೇನಾ? ಹ್ಞೂ, ಮಾಡಿಸ್ತೀನಿ ಬಾ. ಸರಿ, ಹಂಗಾದ್ರೆ ನಾಳೆ ಕನ್ಕನ್ ಕರ್ಕೊಂಡ್ ಬಂದ್ಬಿಡ್ತೀನಿ. ಅನ್ನ ಮಾಡಿಸಿ, ತರಕಾರಿ ಯಾವ ಇವು ಹಾಕಿ ಸಾರು ಮಾಡಿಸ್ತೀನಿ ಬಾ.
ಹೌದಾ? ಅನ್ನ ಅಂದ್ರೆ ನಂಗೆ ಬಲೆ ಇಷ್ಟ.
ಹ್ಞೂ, ನಾಳೆ ನಿಮ್ಮ ಯಜಮಾನ್ ಜೊತೆಗೆ ಬಂದ್ಬಿಡು, ಅನ್ನ ಮಾಡಿಸ್ತೀನಿ. ಸರಿನಾ? ನಾಳೆ ಬಂದ್ಬಿಡ. ಹ್ಞೂ, ನಾಳೆ ಬಂದ್ಬಿಡು.
ಹ್ಞೂ.
ಬಾ, ಹೋಗೋಣ ಬಾ.
ಹಾ, ಹಬ್ಬ ಎಷ್ಟೊಂದಿದ್ದೆ. ಹಾಂ, ಮಾಚಿ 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 ಮಾಚಾ. ಏ, ಯಾರಿದು? ಯಾರು? ಮಲ್ಲಿಗೆ. ಆ ಸೀನಪ್ಪನ ಹೇಳ್ದಂಗೆ ಮಲ್ಲಿಗೆ ದೆವ್ವಾಗಿ ಬಂದ್ಬಿಟ್ಲಾ? ಹಾಂ.
ಯಾರು ಕೂಗ್ತಾ ಇರೋದು?
ನಂಗೂ ತಿಳಿದು ಯಾರು ಕೂಗ್ತಾ ಇರೋದು. ಹೋ ಹೋ, ಅಬ್ಬಬ್ಬ, ಎಷ್ಟೊಂದು ನಿದ್ದೆ, ಮೈಗೆಲ್ಲ ನೋವು. ಹ್ಞೂ, ಮಾಚಿ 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 ಮಾಚ, ಏನು ಕೇಳಿಸ್ತಾ ಇಲ್ಲ ಕಿವಿ ನಿಮ್ಕ? ಹಾಂ, ಕಿವಿ ಕೇಳಿಸ್ತಾ ಇಲ್ಲ ಇಬ್ರಿಗೂ? ಸರೋಜಮ್ಮ, ಸರೋಜಮ್ಮನ? ಅದ್ಯಾರು ಸರೋಜಮ್ಮ? ಯಾರು ಸರೋಜಮ್ಮ? ನೀನೇನಮ್ಮ ಸರೋಜಮ್ಮನು? ಹ್ಞೂ. ಏ ಹುಚ್ಚಿ, ನಾನು ಮಲ್ಲಿಗೆ. ಮಲ್ಲಿಗೆನೇ ನಾನೇ. ಏ ಅಪ್ಪ, ನಾನು ಮಲ್ಲಿಗೆ. ಸರೋಜಮ್ಮನಮ್ಮ ನೀನು. ನೋಡು, ನಿನ್ನ ಬಟ್ಟೆಗೆ ನೋಡ್ಕೊ, ನಿನ್ನ ಕೈ ನೋಡ್ಕೊ. ಇದ್ಯಾರು ಬಳೆ ಹಾಕಿರೋದು ನಂಕ? ನೀನಿರೋದೇ ಹಿಂಗಮ್ಮ, ನೀನು ಬೆಳೆದಿರೋ ವಾತಾವರಣ ಹಿಂಗೆ. ಕತ್ತೊಳಗೆ ನೋಡಿ ತಾಳಿ ಇರೋದು. ಮಾಚಿ, ನನಗೆ ಈ ಬಟ್ಟೆ ಬೇಡ, ನಾನು ಹಿಂಗಿರಲ್ಲ. ನನ್ನ ಬಟ್ಟೆ ನಂಗೆ ಕೊಡು, ಕೊಡು ನನ್ನ ಬಟ್ಟೆ.
ಇಲ್ಲಮ್ಮ, ಬಟ್ಟೆ ಇಲ್ಲ ಇಲ್ಲ, ಎಲ್ಲ ಆವತ್ತೇ ಸುಟ್ಟಾಕ್ಬಿಟ್ರಿ.
ನೀವು ನನ್ನ ಬಟ್ಟೆನ ಸುಟ್ಟಿಲ್ಲ ಅಂತ ನನಗೆ ಗೊತ್ತು, ನೀವೆಲ್ಲಿಕ್ಕಿದ್ದೀರ ಅಂತಲೂ ನನಗೆ ಗೊತ್ತು. ಕೊಡು ನನ್ನ ಬಟ್ಟೆ, ಬಟ್ಟೆ ಕೊಡು ಮಾಚಿ.
ಅಯ್ಯೋ ಸರೋಜಮ್ಮ, ಹಿಂಗೆಲ್ಲ ಮಾತಾಡ್ಬಾರ್ದಮ್ಮ. ನೀನು ನಿಮ್ಮೂರ್ಗೆ ಹೋಗಮ್ಮ. ನಿನಗೆ ಮದುವೆ ಆಗೈತೆ, ಮಕ್ಕಳು ಅವ್ರೆ, ನಿನಗೂ ಒಂದು ಸಂಸಾರ ಐತೆ. ಇಲ್ಲಿ ಯಾಕಮ್ಮ ಈ ಕಾಡೊಳಗೆ ಅವಸ್ಥೆ ಪಡ್ತೀಯಾ? ನೀನು ನಿಮ್ಮ ಮನೆ ಸೇರ್ಕೊಮ್ಮ.
ಅಯ್ಯೋ ಮಾಚ, ಇದು ನಂದು ಮನೆ, ನೀವೇ ನಮ್ಮ ಅಪ್ಪ ಅಮ್ಮ. ನನಗೆ ಮದುವೆ ಆಗಿಲ್ಲ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು ಪಾಪ. ಅವ್ರ ಗಂಡ ಮಕ್ಕಳು ಏನು ದಾರಿ ನೋಡ್ತಾವ್ರ ಏನೋ, ನನ್ನ ಹೆಂಡ್ತಿ ಬರ್ತಾಳೆ ಅಂತ. ಈ ಅಮ್ಮ ನೋಡಿದ್ರೆ ಹಿಂಗೆ ಮಾತಾಡ್ತಾಳೆ, ಏನು ಮಾಡೋದು?
ನಾನು ಹೇಳ್ತೀನಿ ಇರು, ನಾನು ಹೇಳ್ತೀನಿ ಹೇಳ್ತೀನಿ, ತಿಳಿಯಂಗೆ ಹೇಳ್ತೀನಿ, ನೀನು ಸುಮ್ಮನೆ ಇರು, ಗಾಬರಿ ಇಕ್ಸ್ಬೇಡ. ಸರೋಜಮ್ಮ, ಸರೋಜಮ್ಮ, ಸರೋಜಮ್ಮ ಅಲ್ಲ, ಮಲ್ಲಿಗೆ. ಹ್ಞೂ ಮಲ್ಲಿ, ಮಲ್ಲಿ, ನನ್ನ ಮಾತು ಕೇಳಮ್ಮ. ನೀನು ಈ ಊರಲ್ಲಮ್ಮ, ಬೇರೆ ಊರು ನಿಂದು. ಇಲ್ಲಿಗೆ ಆಕಸ್ಮಿಕವಾಗಿ ಬಂದಿರೋದಮ್ಮ. ನಿಂದು ಇದೆಲ್ಲ ಜಾಗ. ನಿನ್ನ ಊರು ಯಾವುದು ಅಂತ ಹೇಳು, ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಡ್ತೀವಿ ನಾವು. ನಿನ್ನ ಜೀವನ ಯಾಕಮ್ಮ ಹಾಳು ಮಾಡ್ಕಂತೆ ಈ ಕಾಡೊಳಗಿತ್ತು? ಅಯ್ಯೋ ಅಯ್ಯೋ ಮಾಚಿ, ನನ್ನ ಊರಿದು, ನನ್ನ ಜಾಗ ಇದು. ನಿನ್ಗೆ ಏನು ಸಾಕ್ಷಿ ಬೇಕು ನಾನು ಇಲ್ಲಿ ನೋಳೆ ಅಂತ? ಏನು ಸಾಕ್ಷಿ ಬೇಕು ಹೇಳು. ನೀನು ನನ್ನ ಬಟ್ಟೆ ಎಲ್ಲಿಕ್ಕಿದ್ಯಾ ಅಂತ ನಾನು ತಗೊಂಬರ್ಲ ಬಟ್ಟೆನಾ? ಎತ್ಕೊಂಬರ್ಲಾ? ಇರು, ಆವಾಗಾದ್ರೂ ನಾನು ಮಲ್ಲಿ ಅಂತ ನಂಬ್ತೀಯ ನೋಡೋಣ. ಅಲ್ಲಮ್ಮ, ದೆವ್ವ ಗಿವ್ವ ಹಿಡ್ಕೊಂಬಿಟ್ಟ? ದೆವ್ವನ? ದೆವ್ವನೂ ಇಲ್ಲ, ಪಿಚಾಚಿನೂ ಇಲ್ಲ. ಇರು, ಬಟ್ಟೆ ತಗೊಂಬರ್ತೀನಿ ಇರು. ನೀನು ನನ್ನ ಬಟ್ಟೆ ಎಲ್ಲಿಕ್ಕಿದ್ಯಾ ಅಂತ ನನಗೆ ಗೊತ್ತು, ತಗೊಂಬರ್ತೀನಿ ಇರು. ಅಯ್ಯೋ ಭಗವಂತ, ಏನಪ್ಪ ಹಿಂಗಾಗೋಯ್ತಲ್ಲ.
ಮುಂದುವರಿಯುವುದು.